ವೀಕ್ಷಕರೇ, ಇನ್ನು ಪಾಪಿ ಪಾಕಿಸ್ತಾನ ತನ್ನ ನರಿಬುದ್ಧಿಯನ್ನ ತೋರಿಸ್ತಾ ಇದೆ. ಪಾಪಿ ಪಾಕಿಸ್ತಾನ ಸತತವಾಗಿ ತನ್ನ ನರಿಬುದ್ಧಿಯನ್ನು ತೋರಿಸ್ತಾ ಇದೆ. ಮೋದಿ ಪಾಕಿಸ್ತಾನದಲ್ಲಿ ಅಮಾಯಕರಿದ್ದಾರೆ, ಸ್ವಲ್ಪ ನೋಡಿಕೊಂಡು ದಾಳಿಯನ್ನ ಮಾಡಿ ಅಂತ ನಮ್ಮ ಸೈನಿಕರಿಗೆ ಎಚ್ಚರಿಕೆ ನೀಡಿದ್ರು. ಯಾಕಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗ್ಬಾರ್ದು, ನಮ್ಮ ವಿರುದ್ಧ ನಾವು ಹೋರಾಡ್ತಾ ಇರೋದು ಉಗ್ರರ ವಿರುದ್ಧ ಅಂತೇಳಿ ಒಂದು ನೇರವಾಗಿ ಒಂದು ನಮ್ಮ ಸೈನಿಕರಿಗೆ ಆದೇಶ ನೀಡಿದ್ರು. ಹೀಗಾಗಿ ನಮ್ಮ ಸೈನಿಕರು ನೋಡಿ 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 ಅಲ್ಲಿ ದಾಳಿಯನ್ನ ಮಾಡ್ತಾ ಇದ್ರು. ಆದ್ರೆ ಪಾಕಿಸ್ತಾನ ನಮ್ಮ ದೇಶದ ಗಡಿ ಭಾಗದಲ್ಲಿರ್ತಕ್ಕಂತಹ ಜನರ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇಂತಹ ಪಾಪಿ ಪಾಕಿಸ್ತಾನವನ್ನ ಈಗ ನರೇಂದ್ರ ಮೋದಿ ಅವರು ಸರಿ ಬಡಲೇಬೇಕು, ಇದನ್ನ ಮಟ್ಟ ಹಾಕ್ಲೇಬೇಕು ಅಂತ ಯೋಚಿಸಿ ಕುಂತ್ಬಿಟ್ಟಾರೆ. ಯಾಕಂದ್ರೆ ನಮ್ಮ ಹೋರಾಟ ಒಂದು ಅಜೆಂಡಾನೇ ಬೇರೆ, ಆದ್ರೆ ಆ ಒಂದು ಪಾಪಿ ಪಾಕಿಸ್ತಾನ ಅಲ್ಲಿ ತನ್ನ ನರಿ ಬುದ್ಧಿಯನ್ನ ತೋರಿಸ್ತಾ ಇದೆ. ಯಾಕಂದ್ರೆ ಅದಕ್ಕೆ ನೇರವಾಗಿ ಹೋರಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಿಂಬದಿಯಿಂದ ಹೋರಾಡಬೇಕು, ನಾವು ಏನನ್ನೋದು ತೋರ್ಸಕ್ ಬರ್ಬೇಕು ಅಂತ ಬರುತ್ತೆ, ಮತ್ತು ವಾಪಸ್ ಮಣ್ಕೊಂಡು ಹೋಗುತ್ತೆ. ಇದು ಪಾಪಿ ಪಾಕಿಸ್ತಾನ. ಹೀಗಾಗಿ ಇವತ್ತು ನರೇಂದ್ರ ಮೋದಿಯವರು ನಮ್ಮ ಹೆಮ್ಮೆಯ ಸೈನಿಕರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ನೀಡಿಬಿಟ್ಟಾರೆ. ಸಂಪೂರ್ಣ ಜವಾಬ್ದಾರಿ, ನೀವೇನಾದ್ರೂ ಮಾಡಿ, ಹೇಗಾದ್ರೂ ಮಾಡಿ, ಚೌಕಟ್ಟಿನಲ್ಲಿ ಅದನ್ನ ಸರ್ವನಾಶ ಮಾಡಿ ಅಂದ್ರೆ ಒಂದೇ ಅವರ ಒಂದು ಮಾತು. ಇನ್ನು ಮತ್ತು ಹೀಗಾಗಿ ನೀವು ಹೇಗಾದ್ರೂ ಹೊಡಿರಿ, ನೀವು ಯಾವ ರೀತಿ ಮಟಾಶ್ ಮಾಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪಾಕಿಸ್ತಾನವನ್ನ ಖಾಲಿ ಮಾಡಿ ಅಲ್ಲಿ ಒಂದು ಒಳ್ಳೆ ರಾಷ್ಟ್ರವನ್ನ ಕಟ್ಟೋಣ ಅಂತೇಳಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಕೂಡ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ ತಿಳಿಸಿದ್ದಾರಂತೆ. ಅವ್ರಿಗೂ ಕೂಡ ಉಗ್ರರನ್ನ ಸಾಕುವಂತಹ, ಉಗ್ರರನ್ನ ಪೋಷಿಸುವಂತಹ ಆ ಒಂದು ಪಾಪಿ ಪಾಕಿಸ್ತಾನವನ್ನ ಹೊಡೆದಾಕಿ ಅನ್ನುತ್ತಿರುವ ಹಲವು ದೇಶಗಳು. ಅಂತಹ ದೇಶ ಇದ್ದು ಉಪಯೋಗ ಇಲ್ಲ, ಯಾಕಂದ್ರೆ ಅದು ಯಾವುದೋ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಬರೇ ಪಾಪಿಗಳನ್ನ ಸಾಕ್ತಾ ಇರ್ತಕ್ಕಂಥ ಪಾಕಿಸ್ತಾನ, ಉಗ್ರನ್ನ ಸಾಕ್ತಕ್ಕಂಥ ಪಾಕಿಸ್ತಾನ, ಅದು ಯಾವತ್ತಿದ್ರು ನಮಗೆ ಮುಳ್ಳೆ ಮುಳ್ಳೆ. ಹೀಗಾಗಿ ದಯವಿಟ್ಟು ಹೊಡೆದು ಬಿಸಾಕಿ ನರೇಂದ್ರ ಮೋದಿ ಅವರಂತ ಹಲವು ದೇಶಗಳು ಕೂಡ ನಮ್ಮ ಭಾರತ ದೇಶಕ್ಕೆ ಸಪೋರ್ಟ್ ನೀಡ್ತಾ ಇದ್ದಾವೆ. ಸೊ ಇನ್ನು ಹೇಳ್ಬೇಕು, ಹೀಗಾಗಿ ನಮ್ಮ ನರೇಂದ್ರ ಮೋದಿ ಈಗ ಫುಲ್ಲಿ ಸ್ಟ್ರಾಂಗ್ ಆಗಿ ಸೈನ್ಯಕ್ಕೆ ಒಂದು ಧೈರ್ಯ ತುಂಬಿಬಿಟ್ಟಾರೆ. ಸ್ವತಂತ್ರವಾಗಿ ನೀವು ಏನು ಬೇಕಾದನ್ನು ಮಾಡಿ, ಪಾಪಿ ಪಾಕಿಸ್ತಾನವನ್ನ ಸ್ವಲ್ಪ ಬಿಡ್ಲಿಕ್ಕೆ ಹೋಗಬೇಡಿ, ಸಂಪೂರ್ಣ ನಾಶ ಮಾಡಿ ಅಂತೇಳಿ ಒಂದು ಆದೇಶವನ್ನು ಕೊಟ್ಬಿಟ್ಟಾರೆ. ಜೊತೆಗೆ ನಮ್ಮ ರಾಜ್ಯದ ಗಡಿ ಭಾಗದಲ್ಲಿರ್ತಕ್ಕಂಥದ್ದು, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗಡಿ ಭಾಗದಲ್ಲಿ ರಾಜ್ಯಗಳು ಬರ್ತಾವಲ್ಲ, ಆ ರಾಜ್ಯಗಳ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸ್ಬಿಟ್ಟಿದೆ. ಏನಂತೇಳಿ, ನಿಮ್ಮ ಒಂದು ರಾಜ್ಯಗಳನ್ನ ರಕ್ಷಣೆ ಮಾಡ್ಕೊಳ್ಳಿ, ಏನೇನು ಬೇಕು ಅಂತ ಪ್ರಕಾರ ನೀವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬಂದೋಬಸ್ತ್ ಮಾಡ್ಕೊಳ್ಳಿ. ಜೊತೆಗೆ ಅಲ್ಲಿರ್ತಕ್ಕಂತಹ ಡಿಸಿಗಳಿಗೆ ಕೂಡ ಒಂದು ಆದೇಶವನ್ನು ನೀಡ್ಬಿಟ್ಟಿದೆ ಕೇಂದ್ರ ಸರ್ಕಾರ.
ಸೊ ಏನೇ ಆಗ್ಲಿ ಮುನ್ನುಗ್ಗುತ್ತಾ ಹೋಗೋಣ, ಆ ಪಾಪಿಗಳಿಗೆ ತಕ್ಕ ಶಿಕ್ಷೆ ಕೊಡೋಣ ಅನ್ನೋದು ಒಂದೇ ಒಂದು ಉದ್ದೇಶ ಅಷ್ಟೇ. ಯಾಕಂದ್ರೆ ಮೋದಿ ಅವರು ಸ್ವಲ್ಪ ವಿಚಾರ ಏನ್ ಮಾಡಿದ್ರು ಅಂದ್ರೆ, ಕೇವಲ ಉಗ್ರನ್ನ ಮಾತ್ರ ಟಾರ್ಗೆಟ್ ಮಾಡೋಣ, ದೇಶಕ್ಕೆ ಮಾತ್ರ ಬೇಡ. ಸೊ ಯಾಕೆ ನಮಗಾಗಿರೋದು ಉಗ್ರರಿಂದ ಅಂತ ಅಷ್ಟೇ ಒಂದು ಶಾಂತತೆಯಿಂದ ಒಂದು ಹೋರಾಟವನ್ನು ಮಾಡ್ತಾ ಇದ್ರು ಇಷ್ಟು ದಿನ. ಆದ್ರೆ ಆ ಪಾಪಿ ನಮ್ಮ ದೇಶದ ಅಮಾಯಕರ ಮೇಲೆ ದಾಳಿಯನ್ನು ಮಾಡ್ತಾ ಇದೆ. ಹೀಗಾಗಿ ಈಗ ಶುರುವಾಗಿದೆ ನಮ್ಮ ಪಿಕ್ಚರ್. ಎಷ್ಟು ಬಾಕಿ ಇತ್ತು, ಇಷ್ಟು ಬಾಕಿ, ಬಟ್ ಈಗ ಶುರು ಆಗಿದೆ. ಪಾರ್ಟಿ ಪಾಕಿಸ್ತಾನವನ್ನ ಟೋಟಲಿ ಸರ್ವನಾಶ ಮಾಡುವ ಕಾರ್ಯ ಇನ್ನು ಮುಂದೆ ಶುರುವಾಗಿದೆ. ಈಗಾಗಲೇ ಹಲವು ನಿಯರ್ಲಿ ಐದು ರಾಜ್ಯಗಳನ್ನ, ಸರಿ, ಐದು ರಾಜ್ಯಗಳನ್ನ ಅಲ್ಲಿ ಪಾಕಿಸ್ತಾನ ಇರ್ತಕ್ಕಂಥ ಸಿಟಿಗಳು ಬರ್ತವೆ. ಆ ಐದು ರಾಜ್ಯಗಳ ಸೀಟುಗಳನ್ನ ಈಗಾಗಲೇ ನಮ್ಮ ಸೈನಿಕರು ತಮ್ಮ ಅಂಡರಲ್ಲಿ ತಗೊಂಡಿದ್ದಾರೆ. ಕೇವಲ 25 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಆ ಒಂದು ಪಾಪಿ ಪಾಕಿಸ್ತಾನಕ್ಕೆ ಇಷ್ಟೇ ಅಹಂಕಾರ ಇರ್ಬೇಕಂದ್ರೆ ಇನ್ನೂ ನಮ್ಮ ದೇಶ ಗೊತ್ತಲ್ಲ. ಸೊ ಒಂದ್ಸಾರಿ ಎಲ್ಲ ಹೊರಗೆ ಹೋಗಿ ಬಂದ್ಬಿಟ್ರೆ ಪಾಪಿ ಪಾಕಿಸ್ತಾನ ಮುಚ್ಚಿ ಹೋಗ್ಬಿಡುತ್ತೆ. ಆದ್ರೂ ಇಷ್ಟು ಅಹಂಕಾರ, ಇಷ್ಟು ದಿಮಾಕಿನಿಂದ ಮಾಡ್ತಾ ಇದೆ ಅಂದ್ರೆ, ಅಲ್ಲಿ ನೋಡಿದ್ರೆ ಕಲಾಪದಲ್ಲಿ ಎಂಪಿಗಳು, ಶಾಸಕರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ದೇಶ ಸರ್ವನಾಶ ಆಗುತ್ತೆ, ನಾವು ದಯವಿಟ್ಟು ಇದನ್ನ ಇಲ್ಲಿ ನಿಲ್ಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಆ ಪಾಪಿ ಅಲ್ಲಿರ್ತಕ್ಕಂಥ ಉಗ್ರರ ಕೈಯಲ್ಲಿ ಸೈನ್ಯ ಇರೋದು, ಸ್ವತಂತ್ರವಾಗಿ ಸೈನ್ಯ ಇಲ್ಲ ಅವ್ರದ್ದು. ಆ ಸೈನ್ಯ ಟೋಟಲ್ ಆ ಸೈನಿಕರನ್ನ ಮೇಂಟೈನ್ ಮಾಡ್ತಾ ಇರೋದು ಅಲ್ಲಿರ್ತಕ್ಕಂಥ ಉಗ್ರರು. ಹೀಗಾಗಿ ತಮಗೆ ಹೇಗೆ ಬೇಕು ಆ ರೀತಿ ಮಾಡ್ತಾ ಮಾಡ್ತಾ ಇವತ್ತು ಅವ್ರ ಕೈಯಿಂದನೇ ಪಾಪಿ ಪಾಕಿಸ್ತಾನ ಸರ್ವನಾಶ ಆಗುತ್ತೆ. ಏನು ಮಾಡಕ್ಕಾಗಲ್ಲ. ಅವರನ್ನು ಬೆಳೆಸಿದ್ದು ಅವರೇ, ಇವತ್ತು ಹಾಳಾಗ್ತಾ ಇರೋದು ಅವರಿಂದಾನೆ. ಸೊ ಸ್ಟಾರ್ಟ್ ಅಂಡ್ ಎಂಡ್ ಯಾರಿಂದ? ಉಗ್ರರಿಂದ. ಹೀಗಾಗಿ ಸೊ ಉಗ್ರರಿಂದನೇ ಪಾಪಿ ಪಾಕಿಸ್ತಾನ ಸರ್ವನಾಶ ಆತ ಅನ್ನೋ ಇತಿಹಾಸ ಕೂಡ ಇಲ್ಲಿ ಬಂದು ಬರ್ಬೋದು ಮುಂದೆ. ಸೊ ಈಗ ಒಂದೇ ಒಂದು, ಸೊ ಎಲ್ಲರೂ ನಾಳೆ ನರೇಂದ್ರ ಮೋದಿಯವರು ಯಾರಿಗೆ ಬೇಕಾದ್ರೂ ಕರೆಯನ್ನು ಕೊಡ್ಬೋದು. ಸೊ ನಮ್ಮ ದೇಶದೊಳಗೆ ನಮ್ಮ ದೇಶಕ್ಕಾಗಿ ಹೋರಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಬಂದ್ರೆ ಬರ್ರಿ ಅಂತ ನೇರವಾಗಿ ಕರೆ ಕೊಟ್ರೆ ನಮ್ಮಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಸನ್ನಿದ್ಧರಾಗಿ ನಾವು ಬರ್ತೀವಿ, ನಮ್ಮ ದೇಶಕ್ಕಾಗಿ ಹೋರಾಡ್ಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅನ್ನುವ ಯುವಕರ ತಂಡ ನಮ್ಮಲ್ಲಿ ರೆಡಿಯಾಗಿದೆ. ಯಾವುದೇ ಸಮಯದಲ್ಲೂ ಕೂಡ ಹೋಗಕ್ಕೆ ರೆಡಿ ಇದೆ. ಇನ್ಕ್ಲೂಡಿಂಗ್ ವಿತ್ ಮೀ, ನನ್ನನ್ನು ಹಿಡ್ಕೊಂಡು ಕೂಡ ನಮ್ಮ ದೇಶಕ್ಕಾಗಿ ಹೋರಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ನಾವು ರೆಡಿಯಾಗಿದ್ದೀವಿ. ಪಾಪಿ ಪಾಕಿಸ್ತಾನವನ್ನ ಸದೆಬಡಿಲಿಕ್ಕೆ ಯಾವತ್ತೂ ನಾವು ರೆಡಿಯಾಗಿದ್ದೀವಿ. ಹೀಗೆ ಇಡೀ ಭಾರತದಾದ್ಯಂತ ಎಲ್ಲರ ಯುವಕರ ಕೂಗು ಒಂದೇ, ಆ ಪಾಕಿಸ್ತಾನವನ್ನ ಸರ್ವನಾಶ ಮಾಡಿಬಿಡಿ. ಇದು ನಮ್ದು ಅಷ್ಟೇ ಅಲ್ಲದೆ ಹಲವು ದೇಶಗಳ ಕೂಗು ಅದು ಒಂದೇ. ಜೊತೆಗೆ ಟ್ರಂಪ್ ಒಂದು ಆದೇಶ ಒಂದೇ, ಅದನ್ನೊಂದು ಸರ್ವನಾಶ ಮಾಡಿಬಿಡಿ, ಒಂದೊಳ್ಳೆ ಹಿಂದೂ ರಾಷ್ಟ್ರವನ್ನಾಗಿ ಎಲ್ಲ ಕಟ್ಟೋಣ ಅಂತೇಳಿ. ನೋಡ್ರಿ, ಇಷ್ಟೆಲ್ಲ ನಮಗೆ ಸಪೋರ್ಟ್ ಸಿಗ್ತಾ ಇದೆ ಅಂದ್ರೆ ಇನ್ನು ಮುಂದೆ ಮೋದಿ ಕುತ್ಕೊಳ್ಳಲ್ಲ ಅಂತ ನನ್ ಗ್ಯಾರಂಟಿ ಇದೆ. ಇನ್ನು ಮುಂದೆ ಸೈನ್ಯಕ್ಕೆ ಟೋಟಲ್ ಜವಾಬ್ದಾರಿ ಕೊಟ್ಬಿಟ್ಟಾರೆ. ಇನ್ನು ಸೈನ್ಯ ಏನು ಅನ್ನೋದನ್ನ, ನಮ್ಮ ಹೆಮ್ಮೆಯ ಸೈನ್ಯ ಏನು ಅನ್ನೋದನ್ನ ಪಾಕಿಸ್ತಾನಕ್ಕೆ ತೋರಿಸುತ್ತೆ. ಕಾದ್ ನೋಡೋಣ. Let's see. Thank you.